ಇವತ್ತಿನ ವಿಷಯದ ಬಗ್ಗೆ ತಿಳ್ಕೊಂಡ್ಬಿಡ್ತೀನಿ. ಮೊದಲಿಗೆ ವಿಕಾಸ್ ಅವರಿಂದಲೇ ಇವತ್ತಿನ ಚರ್ಚೆನ ಆರಂಭಿಸ್ತೀನಿ. ಉಪರಾಷ್ಟ್ರಪತಿಗಳ ಚುನಾವಣೆ ಏನಿತ್ತು ಅದು ಒಂದು ರೀತಿ ಮುಖಭಂಗ INDIA ಕೂಟಕ್ಕೆ. EVM ಬಗ್ಗೆ ನಮಗೆ ಇಲ್ಲ, ಬ್ಯಾಲೆಟ್ ಬಗ್ಗೆ ಮಾತ್ರ ನಮಗೆ, ಮತಪತ್ರಗಳ ಬಗ್ಗೆ ಮಾತ್ರ ನಮಗೆ ನಂಬಿಕೆ ಅಂತ ಹೇಳ್ತಾ ಇದ್ದ INDIA ಕೂಟಕ್ಕೆ ಒಂದು ರೀತಿ ಮುಖಭಂಗದ ಪ್ರಕರಣ. ಅದಾದ ಮೇಲೆ ರಾಜ್ಯ ಸರ್ಕಾರದ ಈ ನಡೆ, your first reaction?
ನೋಡಿ, it was very ಇದು ಏನು ಬೇಕಾದಷ್ಟು ಮತಗಳು NDA ಅಭ್ಯರ್ಥಿಗಿತ್ತು. ಸೊ ಈ ಕಾಂಗ್ರೆಸ್ ಇದ್ದು ಒಂದು ಇದೇನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಯಾವತ್ತೂ ಆತ್ಮಾವಲೋಕನ ಮಾಡಿಕೊಳ್ಳಲ್ಲ. ಯಾವಾಗಲೂ ಕೂಡ ಕಾಂಗ್ರೆಸ್ ತನ್ನ ಸೋಲಿಗೆ ಕಾರಣ ಏನು, ಅದಕ್ಕೆ ಕಾರಣ ಏನು ಕೊಡ್ಬೋದು ಅನ್ನುವಂಥದ್ದನ್ನು ಮಾತ್ರ ಈವರೆಗೂ ಹೇಳ್ತಾ ಬಂದಿದೆ. ಇವತ್ತಿನವರೆಗೆ ಅನೇಕ, ಈಗ ನೋಡಿ 1989ರ ಚುನಾವಣೆ ನೀವು ತಗೊಳ್ಳಿ, ಆಗ ರಾಜೀವ್ ಗಾಂಧಿ ಅವರು ಏನ್ ಹೇಳಿದ್ರು, ಮತಪತ್ರಗಳೇ ಸರಿ ಇಲ್ಲ, ಬ್ಯಾಲೆಟ್ ಪೇಪರ್ ಇರಬಾರದು ಈ ದೇಶದಲ್ಲಿ, EVM ಇರಬೇಕು, ನನ್ನ ಸೋಲಿಗೆ ಮತಪತ್ರ ಕಾರಣ ಅನ್ನುವಂಥ ರೀತಿಯಲ್ಲಿ ರಾಜೀವ್ ಗಾಂಧಿ ಹೇಳಿದ್ರು. ಅದಾದ ನಂತರ 92 ಅಲ್ಲಿ ಇದು ಇಂಟ್ರೊಡಕ್ಷನ್ ಆಗುತ್ತೆ. ಇಂಟ್ರೊಡ್ಯೂಸ್ ಆಗಿ ಅನೇಕ ಹೈಕೋರ್ಟ್ಗಳು ಇದರ ಪರವಾಗಿರ್ತಕ್ಕಂಥ ಅನೇಕ ಬಾರಿ ಇವರೆಲ್ಲರೂ ಹೋಗಿದ್ದಾರೆ ಕೋರ್ಟ್ಗೆ EVM ಬಗ್ಗೆ. 6 ಹೈಕೋರ್ಟ್ಗಳು EVM ಸರಿ ಇದೆ, it can't be tampered ಅನ್ನುವ ರೀತಿಯಲ್ಲಿ ಆದೇಶಗಳು ಬಂದಿದೆ. ಕಾಂಗ್ರೆಸ್ಗೆ ಇದು ಯಾವ್ದ್ರಿಂದಲೂ ಬುದ್ಧಿ ಬರಲ್ಲ. ಇವತ್ತು ಕಾಂಗ್ರೆಸ್ ಏನ್ ಹೇಳ್ತಾ ಇದೆ, ಮತ ಯಂತ್ರಗಳು ಸರಿ ಇಲ್ಲ ಅಂತ ಇದೆ. ಸೊ ಇವರ ಸೋಲಿಗೆ ಇವರು ಮತಪತ್ರಗಳ ಮೇಲೂ ದೂರು ಹಾಕಿದ್ದಾರೆ, ಇವತ್ತು ಮತಯಂತ್ರಗಳ ಮೇಲೂ ದೂರು ಹಾಕ್ತಾ ಇದ್ದಾರೆ, ನಾಳೆ ಮತ್ತೆ ಯಾವ್ದಾದ್ರು ಬಂದ್ರೆ ಅದರ ಮೇಲೂ ದೂರು ಹಾಕ್ತಾರೆ. ಒಟ್ನಲ್ಲಿ ಇವರ ಸೋಲಿಗೆ ಜನ ಇವರನ್ನು ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥದ್ದನ್ನು ಇವರು ಒಪ್ಪಿಕೊಳ್ಳೋದಿಲ್ಲ. ಇವರು ಜನರ ಹಾದಿಯನ್ನೇ ತಪ್ಪಿಸಲಿಕ್ಕೆ ಈ ರೀತಿಯ ಪ್ರಮಾದಗಳನ್ನು, ಈ ರೀತಿಯ ಪ್ರಹಸನಗಳನ್ನು ಮಾಡ್ತಾ ಬಂದಿದ್ದಾರೆ. ಮತ್ತೆ ಇದು ಅವರ ಪ್ಯಾಟರ್ನ್, ಇದು ಯಾವುದೇ ಇದ್ರೂ ಕೂಡ ಅವ್ರು ಮಾಡ್ತಾ ಬರುವಂತದ್ದು ಇದೆ. ಜನರ ಹಾದಿಯನ್ನು ತಪ್ಪಿಸುವಂತ ಕೆಲಸಗಳು ಈ ಮುಖಾಂತರ ಆಗ್ತಾ ಇದೆ. ಬಟ್ ಅದು ಯಾವತ್ತೂ ನಿಲ್ಲೋದಿಲ್ಲ. ಹೈಕೋರ್ಟ್ ಅಲ್ಲಿ 6 ಹೈಕೋರ್ಟ್, ಕರ್ನಾಟಕದ ಹೈಕೋರ್ಟ್ ಸಮೇತ ಸೇರಿ it can't be tampered ಅನ್ನುವಂಥದ್ದು ಈಗಾಗಲೇ ಹೇಳಿದೆ. ಸೊ ಇವ್ರಿಗೆ ಹಾಗಾದ್ರೆ ಯಾವ್ದ್ರ ಮೇಲೂ ವಿಶ್ವಾಸ ಇಲ್ವಾ? ನೋಡಿ, ನಾವು ಇನ್ನೂ ಅದನ್ನು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿದಾಗ ನಮ್ಮ ಮತಯಂತ್ರಗಳು it is not internet connected. Hack ಮಾಡಲಿಕ್ಕೆ ಆಗುವಂತದ್ದು ಇಂಟರ್ನೆಟ್ ಕನೆಕ್ಟಿವಿಟಿ ಇದ್ದಾಗ ಮಾತ್ರ. This is not internet connected. ಇವು ಯಾವ ಆಧಾರದಲ್ಲಿ ಹ್ಯಾಕ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? 2014ರಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಭಾರತದ ಚುನಾವಣಾ ಆಯೋಗ ಒಂದು ಹ್ಯಾಕಥಾನ್ ಮಾಡಿತ್ತು, ಚಾಲೆಂಜ್ ಮಾಡಿತ್ತು. ಇನ್ಫ್ಯಾಕ್ಟ್ ಮತಯಂತ್ರಗಳನ್ನು ಯಾರಿಂದಾದ್ರೂ ಹ್ಯಾಕ್ ಮಾಡ್ಲಿಕ್ಕೆ, ಟ್ಯಾಂಪರ್ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಬಂದು ಮಾಡಿ ಅಂತ. ಕಾಂಗ್ರೆಸ್ನವ್ರು ಹೋಗಿ ಮಾಡ್ಬೇಕಿತ್ತಲ್ಲ, they should have gone and proved it. ಯಾಕೆ ಮಾಡ್ಲಿಲ್ಲ ಇವರು? ಸೊ ಇವ್ರು ಯಾವತ್ತೂ ಕೂಡ ಇವರು ಈ ಉಗುಳಿ ಓಡಿ ಹೋಗುದು ಅನ್ನುವಂಥದ್ದಿದೆ. ಆ ರೀತಿ ಸುಮ್ಮನೆ ಜನರಲ್ಲಿ ಒಂದು ಅನುಮಾನವನ್ನು ಹುಟ್ಟು ಹಾಕುವುದು, ಈ ರೀತಿಯ ಪ್ರಹಸನಗಳು. ಮತ್ತೆ ಇದರಿಂದ ಕಾಂಗ್ರೆಸ್ಗೂ ಲಾಭ ಆಗೋದಿಲ್ಲ, ಮತ್ತೆ ಇದರಿಂದ ಏನೂ ಆಗೋದಿಲ್ಲ. ಯಾಕಂದ್ರೆ ಅವರು ಈ ದೇಶದ ಜನತೆ ಕಾಂಗ್ರೆಸ್ ಅನ್ನು ತಿರಸ್ಕಾರ ಮಾಡಿ ಆಗಿದೆ. ಮತಯಂತ್ರದ ಮೇಲೆ, ಮತಪತ್ರದ ಮೇಲೆ, ಮತ್ತೊಂದರ ಮೇಲೆ ದೂರು ಹಾಕಿ ಏನೂ ಪ್ರಯೋಜನ ಇಲ್ಲ. ಸೊ ಇವತ್ತು ಆ ರೀತಿಯ ಒಂದು ಪ್ರಹಸನಕ್ಕೆ ಅವರು ಕೈ ಹಾಕಿದ್ದಾರೆ. ಮತ್ತೆ ಇದೇನು, ಇದು ಜನರಿಗೆಲ್ಲ ಗೊತ್ತಿರುವಂತ ವಿಚಾರ, ನ್ಯಾಯಾಲಯಕ್ಕೆ ಗೊತ್ತಿರುವಂತ ವಿಚಾರ, ಚುನಾವಣಾ ಆಯೋಗಕ್ಕೆ ಗೊತ್ತಿರುವಂತ ವಿಚಾರ. ಸೊ ಈ ಪ್ರೊಪಗೆಂಡಾ, ಈ ನರೇಟಿವ್ಗಳು ಯಾವುದು ವರ್ಕ್ ಆಗುತ್ತೆ ಅಂತ ನನಗೆ ಅನ್ಸೋದಿಲ್ಲ.
ಬಟ್ ಆ ನರೇಟಿವ್ ಎಲ್ಲೋ ಒಂದು ಕಡೆ ಒಂದ್ ರೀತಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ಒಂದು ಮಾತಾಡೋದಕ್ಕೆ, ಒಂದು ಟಾಕ್ ವಾರ್ ಆಗೋದಕ್ಕೆ ಕಾರಣವಂತೂ ಆಗಿದೆ. ಜನರಲ್ಲಿ ಯೋಚನಾ ಶಕ್ತಿ, ಯೋಚನೆ ಮಾಡೋದಕ್ಕಂತೂ ಹಚ್ಚಿದೆ. Is it possible ಅಂತ?
ಖಂಡಿತ ಇಲ್ಲ. ನೋಡಿ, I tell you one more thing. There is something called as deep state.
ಹ್ಮ್
ಈ ಡೀಪ್ ಸ್ಟೇಟ್ ಅನ್ನುವಂಥದ್ದು ಏನಿದೆ, ಇಡೀ ಪ್ರಪಂಚದಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ರಾಷ್ಟ್ರ ಅಥವಾ ಬಲಿಷ್ಠವಾಗಿ ಬೆಳೀತಿರ್ತಕ್ಕಂಥ ರಾಷ್ಟ್ರಗಳನ್ನ ಅಸ್ಥಿರ ಮಾಡಲಿಕ್ಕೆ ಕಾರಣಗಳನ್ನು ಹುಡುಕಿ ಅದನ್ನು ಎಕ್ಸಿಕ್ಯೂಟ್ ಮಾಡುವಂತ ಒಂದು ಸಂಪರ್ಕ ಜಾಲ ಈ ಡೀಪ್ ಸ್ಟೇಟ್ ನ ಮುಖಾಂತರ ಕಾರ್ಯನಿರ್ವಹಿಸುತ್ತೆ. ಈ ಡೀಪ್ ಸ್ಟೇಟ್ ಹಿಂದೆ ಇರುವಂತದ್ದು ಯಾರು ಅಂತ ಹೇಳಿದ್ರೆ ಅಮೆರಿಕ. ಅಮೆರಿಕಾದಲ್ಲಿರ್ತಕ್ಕಂಥ ಎಡಪಂಥೀಯ ಶಕ್ತಿಗಳು ಮತ್ತು ಅಮೆರಿಕದ ಸರ್ಕಾರಗಳು ನೇರವಾಗಿ ಈ ಡೀಪ್ ಸ್ಟೇಟ್ ನ ಮುಖಾಂತರ ಜಗತ್ತಿನ ಪ್ರಬಲ ರಾಷ್ಟ್ರಗಳು ಅಥವಾ ತಮಗೆ ಪೈಪೋಟಿ ಕೊಡಬಲ್ಲ ರಾಷ್ಟ್ರಗಳನ್ನು ಅಸ್ಥಿರಗೊಳಿಸಲಿಕ್ಕೆ ಅದರ ಮುಖಾಂತರ ಪ್ರಯತ್ನ ಮಾಡುತ್ತೆ.
ಹ್ಮ್ ಹ್ಮ್
ಈ ಡೀಪ್ ಸ್ಟೇಟಿನ ಮುಖಾಂತರ ತುಂಬಾ, ಈ ಡೀಪ್ ಸ್ಟೇಟಿನದ್ದು ತುಂಬಾ ಅನೇಕ ಅಜೆಂಡಾಗಳಿದೆ. ಈಗ ಉದಾಹರಣೆಗೆ ನಿನ್ನೆ ನೇಪಾಳದಲ್ಲಿ ಒಂದು ಕ್ರಾಂತಿ ಆಯಿತು.
ಹ್ಮ್ ಓಕೆ.
ಈ ಕ್ರಾಂತಿಯ ಹಿಂದೆ ಕೂಡ ಇದೇ ಡೀಪ್ ಸ್ಟೇಟ್ ಇದೆ ಎನ್ನುವಂತಹ ಆಪಾದನೆಗಳು ಕೇಳಿ ಬರ್ತಾ ಇದೆ.
ಹ್ಮ್
ಈ ಹಿಂದೆ ಶ್ರೀಲಂಕಾದಲ್ಲಿ ಈ ರೀತಿಯ ಕ್ರಾಂತಿ ಆಯಿತು.
ಹ್ಮ್
ಸೊ ಇದೆಲ್ಲ ಒಂದು ದೇಶದ ಒಳಗೆ ಅಸ್ಥಿರತೆ ಮೂಡಿಸಲಿಕ್ಕೆ ಈ ಡೀಪ್ ಸ್ಟೇಟ್ ಏನು ಪ್ರಯತ್ನ ಮಾಡ್ತಾ ಇದೆ, ಭಾರತದ ಒಳಗೂ ಕೂಡ ಬಲಿಷ್ಠ ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಅಸ್ಥಿರತೆ ಮಾಡಬೇಕು ಅನ್ನುವಂಥದ್ದು ಈ ಡೀಪ್ ಸ್ಟೇಟ್ ನ ಬಹಳ ಹಿಂದಿನಿಂದ ಇರ್ತಕ್ಕಂಥ ಹುನ್ನಾರ.
ಹ್ಮ್ ಸೊ ಅದರದೇ ಒಂದು ಭಾಗ ಇದು ಅಂತಂತೀರಿ.
ಅಲ್ಲ, ನಾನು ಹೇಳ್ತೇನೆ, ಈ ಡೀಪ್ ಸ್ಟೇಟ್ ಅದು ಒನ್ ಆಫ್ the agenda ಏನು ಅಂತ ಹೇಳಿದ್ರೆ, ಡೆಮೊಕ್ರೆಟಿಕ್ ಸೆಟಪ್ ಗೆ ಪ್ರೈಮರಿ ಬೇಸ್ ಆಗಿರ್ತಕ್ಕಂಥದ್ದೇನು ನಮ್ಮ ವೋಟಿಂಗ್ ಪ್ಯಾಟರ್ನ್. ಈ ವೋಟಿಂಗ್ ಪ್ಯಾಟರ್ನ್ ಅನ್ನು, ವೋಟಿಂಗ್ ಮೋಡ್ ಅನ್ನು ಯಾವ ರೀತಿ ಡಿಸ್ಟೆಬಿಲೈಸ್ ಮಾಡಬೇಕು ಅನ್ನುವಂಥದ್ದು ಒಂದಿಷ್ಟು ಲೆಕ್ಕಾಚಾರಗಳಲ್ಲಿ ಇದು ಕೂಡ ಒಂದು.
ಹ್ಮ್
ಈ EVM ಅನ್ನು ಟಾರ್ಗೆಟ್ ಮಾಡಿ ಜನರಲ್ಲಿ ಅನುಮಾನಗಳು ಹುಟ್ಟುವ ಹಾಗೆ ಮಾಡುವಂಥದ್ದು, ಇದನ್ನು ಚಾಲೆಂಜ್ ಮಾಡುವಂತ ರೀತಿಯಲ್ಲಿ ಮಾಡಿದ್ರೆ ಒಂದಿಷ್ಟು ರೀತಿಯ ಪ್ರಶ್ನೆಗಳು ಮೂಡುತ್ತೆ. ಆ ಮುಖಾಂತರ ಆಡಳಿತಾರೂಢ ಪಕ್ಷಗಳಿಗೆ ಅಥವಾ ಅಲ್ಲಿರ್ತಕ್ಕಂಥ ಆಡಳಿತ ಯಂತ್ರಕ್ಕೆ ಕುಸಿತ ಉಂಟಾಗಬಹುದು ಅನ್ನುವಂಥದ್ದನ್ನು ಅವರೇನು ಹುನ್ನಾರ ಮಾಡಿದ್ದಾರೆ. ಅದಕ್ಕೆ ನೇರವಾಗಿ ಕಾಂಗ್ರೆಸ್ ಇವತ್ತು ಕುಣಿತಾ ಇದೆ. ನೀವು ನೋಡ್ಬೋದು, ಇದ್ರ ಹಿಂದೆ ಇರ್ತಕ್ಕಂಥ ಜಾರ್ಜ್ ಸೋರೋಸ್ ಅನ್ನುವಂಥ ವ್ಯಕ್ತಿ ಇದ್ದಾರೆ ಅಮೆರಿಕದಲ್ಲಿ. ಇವತ್ತು ಅವರಿಗೆ ನೇರವಾದಂತಹ ಕಾಂಗ್ರೆಸ್ನ ಒಟ್ಟಿಗೆ ಸಂಪರ್ಕ ಇದೆ. ಕಾಂಗ್ರೆಸ್ ಪಕ್ಷ ಇವತ್ತು ಈ ರೀತಿಯ ಅಂತಾರಾಷ್ಟ್ರೀಯ ಕುತಂತ್ರಗಳಿಗೆ ಭಾರತದಲ್ಲಿ ಅವರು ಬಳಸ್ತಾ ಇರತಕ್ಕಂತಹ ಗಾಳ.
ಕಾಂಗ್ರೆಸ್ನ ಮುಖಾಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಅಸ್ಥಿರ ಮಾಡಬೇಕು ಅಂತ ಇರ್ತಕ್ಕಂಥ ಶಕ್ತಿಗಳು ಕಾಂಗ್ರೆಸ್ನ ಮುಖಾಂತರ ಈ ಕೆಲಸಗಳನ್ನು ಮಾಡಿಸ್ತಾ ಇದೆ.
Okay, right.
ಇದು ಜನರಿಗೆ ಗೊತ್ತಾಗ್ತಾ ಇದೆ. ಎಲೆಕ್ಷನ್ ಕಮಿಷನ್ ಮೇಲೆ ನಾವು ಯಾಕೆ ನಂಬಿಕೆ ಇಡಬೇಕು ಅಂತ ಕೇಳ್ತಾರೆ. ಮತಪತ್ರದ ಮೂಲಕ ಚುನಾವಣೆ ನಡೆದ್ರು ಎಲೆಕ್ಷನ್ ಕಮಿಷನೇ ಮಾಡುವಂಥದ್ದು, ಅದನ್ನು ಅವ್ರು ತಿಳ್ಕೊಳ್ಬೇಕು ಮೊದಲಿಗೆ. ಎರಡನೇ ವಿಚಾರ, ಅವ್ರು ಹೇಳಿದ್ರು ನಮ್ಮ ಹತ್ರ ದಾಖಲೆಗಳಿದೆ, ಈ ರೀತಿ ಆಗಿರುವಂತಹ ಇದಿದೆ. ಇಡೀ ರಾಷ್ಟ್ರದಲ್ಲಿ ಒಂದು ನ್ಯಾಯಾಲಯ ಅನ್ನುವಂಥ ವ್ಯವಸ್ಥೆ ಇದೆ. ನಿಮ್ಮ ಹತ್ರ ಯಾವುದೇ ದಾಖಲೆಗಳಿದ್ರು, ಎಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗ್ತಾ ಇದೆ ಅಂತ ನಿಮ್ಗೇನಾದ್ರೂ ಅನ್ಸಿದ್ರು ಕೂಡ ಅದನ್ನು ನೇರವಾಗಿ ನೀವು ಸುಪ್ರೀಂ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ನೀವು ಅದರ ಮೇಲೆ ಕ್ರಮ ಕೈಗೊಳ್ಬೋದಲ್ಲ. ನೋಡಿ, ಕಾಂಗ್ರೆಸ್ನವರದ್ದು ಇದೊಂದು ಪ್ಯಾಟರ್ನ್. ಎನಿ ಇಶ್ಯೂ ಅವ್ರು ಯಾವತ್ತೂ ಕೋರ್ಟಿಗೆ ಹೋಗಲ್ಲ, ಯಾವತ್ತೂ ಫ್ಯಾಕ್ಟ್ಸ್ ಪ್ರೊಡ್ಯೂಸ್ ಮಾಡಲ್ಲ, ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡೋದಿಲ್ಲ, ಬಾಯಲ್ಲಿ ಮಾತಾಡ್ತಾರೆ, ಓಡಿ ಹೋಗ್ತಾರೆ, ಉಗುಳ್ತಾರೆ, ಓಡಿ ಹೋಗ್ತಾರೆ. ಇದು ಕಾಂಗ್ರೆಸ್ನ ಒಂದು ರೀತಿಯಲ್ಲಿ ಪ್ರವೃತ್ತಿ. ನೀವು ಅಬ್ಸರ್ವ್ ಮಾಡ್ತಾ ಬನ್ನಿ. ಇನ್ನು ಒಂದೆರಡು ಮೂರು ಉದಾಹರಣೆ ಕೊಟ್ಟರು. ಬಿಫೋರ್ 2009 ಅವರು ಕೆಲವರೆಲ್ಲ EVM ಬಗ್ಗೆ ಅಪನಂಬಿಕೆಗಳಿತ್ತು ಅನ್ನುವಂಥದ್ದು ಸಹಜವಾಗಿ. ನೋಡಿ, 1992 ಅಲ್ಲಿ ಇಂಟ್ರಡಕ್ಷನ್ ಆಗುತ್ತೆ. ಅದಾದ ನಂತರ democracy is an evolving pattern, evolving ವ್ಯವಸ್ಥೆ ಅದು. ಸೊ ಹಿಂದಿನ ಕಾಲಘಟ್ಟದಲ್ಲಿ ಆಗ ಈಗ ಎಲೆಕ್ಷನ್ ಕಮಿಷನ್ ಬಹಿರಂಗವಾಗಿ ಸವಾಲು ಹಾಕಿದ್ ಯಾವಾಗ, ನಮ್ಮನ್ನು ಬಂದು ಟ್ಯಾಂಪರ್ ಆಗ್ತಾ ಇದೆಯಾ ಇಲ್ವಾ ನೋಡಿ. 2014 ಅಲ್ಲಿ ಯಾರ ಅಪನಂಬಿಕೆ ಇದೆ ಅಂತ ಹೇಳಿದ್ದಾರೆ. ಎಲೆಕ್ಷನ್ ಕಮಿಷನ್ ಪ್ರೂವ್ ಮಾಡಿದೆ, this can't be tampered, this cannot be hacked ಅನ್ನುವಂಥದ್ದು election commission has proved and challenged. ಯಾರಾದ್ರೂ ಇದ್ರೆ ಬನ್ನಿ ಅಂತ ಕಾಂಗ್ರೆಸ್ನವರಿಗೆ ಆ ಸವಾಲನ್ನು ಸ್ವೀಕಾರ ಮಾಡಿ ಹೋಗ್ಲಿ ಅವರು ಎಲೆಕ್ಷನ್ ಕಮಿಷನ್ ಅವ್ರ ಹತ್ರ ಪ್ರೂವ್ ಮಾಡಲಿ, this can be tampered, this can be hacked ಅಂತ. ಈ ಬೇರೆ ಕಡೆ ಭಾಷಣಗಳಲ್ಲಿ ಮಾಡ್ತಾ ಉಳಿದ ಕಡೆಗಳಲ್ಲಿ ಈ ರೀತಿಯ ಫಾಲ್ಸ್ ನರೇಟಿವ್ ಸ್ಪ್ರೆಡ್ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ಸೊ ಇದನ್ನು ಅವರು ಮಾಡಬೇಕಾಗುತ್ತೆ. ಇದನ್ನು ಮಾಡಿದ್ರೆ ಎಲ್ಲರಿಗೂ ಬಗೆಹರಿಯುತ್ತೆ. ಇವತ್ತು ಅವರು ಮತಯಂತ್ರದ ಈಗ ಎಲೆಕ್ಷನ್ ಕಮಿಷನ್ನ ಮೇಲೆ ನಂಬಿಕೆ ಇಲ್ಲದೆ ಇರುವಂತವ್ರು ಯಾವುದರ ಮೇಲೆ ನಂಬಿಕೆ ಇರುತ್ತೆ ಇವರಿಗೆ? ಮತ್ತೆ ಇನ್ನೊಂದು, ಅವರು ಎಲೆಕ್ಷನ್ ಕಮಿಷನ್ ಬಿಜೆಪಿಯ ಕೈಗೊಂಬೆ ಆಗಿದೆ ಅನ್ನುವಂಥ ರೀತಿಯಲ್ಲಿ ಹೇಳಿದ್ರು. ನಾನು ಹೇಳ್ತೇನೆ, ನೀವು ಸ್ವತಂತ್ರ ನಂತರದ ಭಾರತದ ಇತಿಹಾಸದಲ್ಲಿ ಚುನಾವಣಾ ಆಯೋಗದಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ನೀವು ಗಮನಿಸಿ. Highest number of after post retirement, highest number of ಚುನಾವಣಾ ಆಯೋಗದ ಅಧಿಕಾರಿಗಳಿಗೆ ಪೊಲಿಟಿಕಲ್ ಅಕೊಮಡೇಷನ್ ಆಗಿದ್ರೆ ಅದು ಕಾಂಗ್ರೆಸ್ ಪಾರ್ಟಿಯಲ್ಲಿ. ಎಷ್ಟು ನಿಮಗೆ ಸಾಲು ಸಾಲು ದಂಡಿಯಾಗಿ ನಿಮಗೆ ಉದಾಹರಣೆಗಳು ಸಿಗುತ್ತೆ. ಎಷ್ಟು ಎಲೆಕ್ಷನ್ ಕಮಿಷನರ್ಸ್ಗೆ ಇವರು ರಾಜ್ಯಸಭಾ ಮೆಂಬರ್ ಮಾಡಲಿಲ್ಲ. ಸೊ ಈ ರೀತಿ ಬ್ಲೇಟೆಂಟ್ ಅಲಿಗೇಷನ್, ಬ್ಲೈಂಡ್ ಅಲಿಗೇಷನ್ ಇಂದ ಏನು ಉಪಯೋಗ ಆಗೋದಿಲ್ಲ. ಫ್ಯಾಕ್ಟ್ಸ್ ಪ್ರೊಡ್ಯೂಸ್ ಮಾಡಿ ಕೋರ್ಟಲ್ಲಿ ತಪ್ಪಿದ್ರೆ ಚರ್ಚೆಗಳಾಗ್ಲಿ. ಸುಮ್ಮನೆ ನೀವು ಯಾವುದೋ ಸಮಾವೇಶ ಮಾಡಿ ಅದ್ರ ಮುಖಾಂತರ ಸುಳ್ಳನ್ನು ಹಬ್ಬಿಸ್ಲಿಕ್ಕೆ ಯಾವ್ದು, this is not the ಇದು ಕರೆಕ್ಟ್ ವೇ ಆಫ್ ಇದು.
ಕಾಂಗ್ರೆಸ್ ಅವರ ಪ್ರಕಾರ ಅವರು ಗೆದ್ದಾಗ EVM correct ಇರುತ್ತೆ, ಗೆಲ್ಲದೆ ಇದ್ದಾಗ ಇಶ್ಯೂ ಆಗತ್ತೆ ಅನ್ನೋದು ನಿಮ್ಮ ಆರೋಪ. ಜೊತೆಗೆ ನೀವು ಶಿಲಾಯುಗಕ್ಕೆ ಕರ್ಕೊಂಡು ಹೋಗ್ತಿದ್ದೀರಾ, ಈ ಹಿಂದಿನ ಏನ್ ಸಿಸ್ಟಮ್ ಇತ್ತು ಅದರಿಂದ ಅಪ್ಗ್ರೇಡ್ ಆಗೋದಿಲ್ಲ ಕಾಂಗ್ರೆಸ್ ಅಂತ. ಫೈನಲಿ ಇದು ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ?
ನೋಡಿ ಮೇಡಮ್, ನಾನು ಕಾಂಗ್ರೆಸ್ನ ನನ್ನ ಸ್ನೇಹಿತರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೇನೆ ಇವತ್ತು. ಈ ನಿಮ್ಮ ಸೋಲುಗಳನ್ನು ಮತಪತ್ರದ ಮೇಲೆ ಅಥವಾ ಮತಯಂತ್ರಗಳ ಮೇಲೆ ದೂರುವುದನ್ನು ನೀವು ಯಾವಾಗ ಎಲ್ಲಿವರೆಗೆ ನಿಲ್ಲಿಸೋದಿಲ್ಲ, ನೀವು ನಿಮಗೆ ಜನ ಯಾಕೆ ಮತ ಹಾಕ್ತಾ ಇಲ್ಲ ಅನ್ನುವಂಥ ನೈಜ ಅಂಶ ನಿಮಗೆ ನೀವು ಎಲ್ಲಿವರೆಗೂ ಅದರ ಆತ್ಮಾವಲೋಕನ ಮಾಡೋದಿಲ್ಲ. ನೀವು ಇದೇ ರೀತಿ ಕಾರಣಗಳನ್ನು ಹುಡುಕ್ತಾ ಇರ್ತೀರಿ, ನಿಮಗೆ ಇನ್ನೂ ಕೂಡ ನೀವು ಕುಸಿತಾ ಹೋಗ್ತೀರಿ. ಒಂದು ವಿಷಯ. ಮತ್ತೊಂದು ವಿಷಯ ಅವ್ರು ಹೇಳಿದ್ರು, ಅಲ್ಲ ಏನು ಎದ್ನಿಲ್ಲಿಲ್ಲ ಮೇಡಮ್, ಎಲ್ಲೂ ಎದ್ನಿಲ್ಲಿಲ್ಲ ಅವರು, ಯಾವುದು
2024ರಲ್ಲಿ ಅವರೆಲ್ಲಿ ಕುಸಿದ್ರು ಸರ್? ಎದ್ ನಿಂತಿದ್ದಾರೆ ಅವರು.
ಈ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಇಂಜೆಕ್ಷನ್ ಕೊಡ್ಲಿಲ್ಲ ಅಂದ್ರೆ ನೀವು ಬಿದ್ದೋಗ್ತಿದ್ರಿ ಬ್ರದರ್.
ಎದ್ನಿಲ್ಲಿಲ್ಲ. ಒಂದ್ ಎರಡು ನಾಲ್ಕಾರು ಕ್ಷೇತ್ರಗಳ ಇವ್ರ ಇಲ್ಲಿ ಕೇಳಿ, ನಾಲ್ಕಾರು ಕ್ಷೇತ್ರಗಳು ಏರಿಕೆ ಆಗಿರ್ಬೋದು ಬಿಟ್ರೆ ಬೇರೆ ಏನೂ ಆಗ್ಲಿಲ್ಲ. ಎಲ್ಲ ಇಡೀ ರಾಜ್ಯದ ಚುನಾವಣೆಗಳನ್ನು ನೀವು ಗಮನಿಸಿ, ಕಾಂಗ್ರೆಸ್ ಇನ್ನೂ ಕುಸಿತಾ ಹೋಗ್ತಾ ಇದೆ. ಇವ್ರು ಎಲ್ಲಿ ಕರ್ನಾಟಕದಂಥ ರಾಜ್ಯಗಳಲ್ಲಿ ಗೆದ್ದಿದ್ದಾರೆ ಅಲ್ಲಿ EVM ಬಗ್ಗೆ ಇವ್ರು ದೂರೋದಿಲ್ಲ, ಅಲ್ಲಿ ಸರಿ ಇದೆ.
ಓಕೆ
ಸೊ ಮತ್ತೊಂದು ಎರಡು ವಿಚಾರಗಳನ್ನು ಅವ್ರು ಹೇಳಿದ್ರು, ಮೆಷಿನ್ ರೀಡಬಲ್ ಫಾರ್ಮ್ಯಾಟ್ನಲ್ಲಿ ಇಡೀ ದೇಶದ ಇದು ಬೇಕು ನಮಗೆ, ಹಾಗೆ ಹೀಗೆ. ನೀವು ಆಯ್ತು, ಆ ವಾದ ಬದಿಗಿಡಿ ಮೊದಲಿಗೆ. ನೀವು ಅದೇನೋ 6 ತಿಂಗಳಿಂದ ರಾಹುಲ್ ಗಾಂಧಿ ಅವರು ಕಿತ್ತು ಗುಡ್ಡೆ ಹಾಕಿದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಎಲ್ಲ ಕಡೆ ಕ್ಲೈಮ್ ಮಾಡ್ತಾ ಇದ್ದಾರಲ್ಲ, ಅದನ್ನು ಪ್ರೊಡ್ಯೂಸ್ ಮಾಡಿ ಸ್ವಾಮಿ. ನೀವು ಕೋರ್ಟ್ಗೆ ಹೋಗಿ ಪ್ರೊಡ್ಯೂಸ್ ಮಾಡಿ, ಡೇಟಾ ಹಿಡ್ಕೊಂಡು ಪ್ರೊಡ್ಯೂಸ್ ಮಾಡಿ, ನೀವು ಅಲ್ಲಿ ಪ್ರೊಡ್ಯೂಸ್ ಮಾಡಿ, ನೀವು ಕೋರ್ಟಲ್ಲಿ ನಿರೂಪಣೆ ಮಾಡಿ, ನೀವು ಅಲ್ಲಿ ನಿರೂಪಣೆ ಮಾಡಿ.
ಆ ಡೇಟಾ ಯಾವ್ದದು ನಾವು ಇಟ್ಕೊಂಡು ಮಾಡಿರೋದು? ಡೇಟಾ ಪ್ರೊಡ್ಯೂಸ್ ಮಾಡಿರೋದು ಎಲೆಕ್ಷನ್ ಕಮಿಷನ್ ಡೇಟಾ. ಇನ್ಯಾವ ಡೇಟಾ ಬೇಕು ನಾವು ಕೊಡ್ಬೇಕಾಗಿರೋದು? ದಯವಿಟ್ಟು ಹೇಳಿ ಬಿಜೆಪಿ ಸ್ನೇಹಿತರು, ಇನ್ಯಾವ ಡೇಟಾ ಕೊಡ್ಬೇಕು
ಆಮೇಲೆ ನೀವು ಇಡೀ ಭಾರತದ ಮಾತಾಡಿವ್ರಂತೆ. ಮೊದಲು ನೀವು ಅದೇನು ಮಾಡಿದ್ದೀರಿ ಅದನ್ನು ಪ್ರೊಡ್ಯೂಸ್ ಮಾಡಿ. ಅದರಲ್ಲೇ ಡಿಸ್ಕ್ರಿಪೆನ್ಸೀಸ್ ಬೇಕಾದಷ್ಟಿದೆ. ನಿಮ್ಮ ವಾದದಲ್ಲೇ ಸತ್ವ ಇಲ್ಲ, ನಿಮ್ಮ ವಿಚಾರದಲ್ಲೇ ಸತ್ವ ಇಲ್ಲ, ಜನರ ಮೇಲೆ ಗೂಬೆ ಕೂರಿಸ್ಲಿಕ್ಕೆ ಹೊರಟಿದ್ದೀರಲ್ಲ, ನಿಮಗೆ ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಜನರು ನಿಮಗಿಂತಲೂ ಬಹಳಷ್ಟು ಬುದ್ಧಿವಂತರಿದ್ದಾರೆ. ಈ ದೇಶದ ಜನತೆ ಇವತ್ತು ಅದಕ್ಕೆ ನಿಮಗೆ ತಿರಸ್ಕಾರ ಮಾಡಿರುವಂಥದ್ದು. ಇನ್ನೂ ಕೂಡ ಕುಸಿತೀರಿ ನೀವು ವಿಚಾರ ಹೀಗೆ ಇಟ್ಕೊಂಡು ಹೋದ್ರೆ.
ನೋಡಿ. ರಾಹುಲ್ ಗಾಂಧಿ ಪ್ರೆಸೆಂಟ್ ಮಾಡಿರೋ ಡೇಟಾ ಕಾಂಗ್ರೆಸ್ ಆಫೀಸಲ್ಲಿ ತಯಾರಾಗಿರೋ ಡೇಟಾ ಅಲ್ಲ, ಅದು ಎಲೆಕ್ಷನ್ ಕಮಿಷನ್ ಡೇಟಾ. ಈ RTI ಮೂಲಕ ತಗೊಂಡಿರೋದು ನಾವು ಡೇಟಾ. ಅದು ಬಿಜೆಪಿ ಸ್ನೇಹಿತರಿಗೆ ಮಾಹಿತಿ ಇಲ್ಲ ಅನ್ಸುತ್ತೆ. ಆ ಡೇಟಾ ಎಲೆಕ್ಷನ್ ಕಮಿಷನ್
ಸರ್,
ನೀವು
ಕೊಟ್ಟಿರೋ ಡೇಟಾ ಅದು.
ನಂದೊಂದು ಪ್ರಶ್ನೆ ಕಶ್ಯಪ್ ಅವರೇ.
ಸ್ವಾಮಿ ಅದನ್ನೇ ಅಲ್ಲ, ಅಲ್ಲ ನಿಮಗೆ ಅದು ಸಿಕ್ಕಿ ನಿಮ್ಗೆ ಉಳಿದ ಯಾಕೆ ಸಿಗ್ತಾ ಇಲ್ಲ?
ಹಾಗಾಗಿ ಡೇಟಾ ಇನ್ನೇನು ಕೊಡ್ಬೇಕು ನಾವು? ಅಲ್ಲ, DK Shivakumar ಅವರು ಎಲೆಕ್ಷನ್ ಕಮಿಷನ್ ಕೊಟ್ಟಿದಾರಲ್ಲ ತಗೊಂಡೋಗಿ.
ಅಲ್ಲ ಈಗ ಒಂದ್ ನಿಮಿಷ, ಮತ್ತೆ ಈಗ ಕಾಂಗ್ರೆಸ್ ಇವ್ರು ಹೇಳ್ತಾರಲ್ಲ, voter
ಅಲ್ಲ, DK Shivakumar ಅವರು ಎಲೆಕ್ಷನ್ ಕಮಿಷನ್ ತಗೊಂಡೋಗಿದಾರಲ್ಲ, ನಮ್ಮ KPCC president.
list ಇವ್ರು ಏನ್ ಪಡಿತಾರೆ ಅದು RTI ಮುಖಾಂತರ ಪಡಿಬೇಕಾಗೇ ಇಲ್ಲ. It is already available on the internet. ವೆಬ್ಸೈಟಿಗೆ ಹೋದ್ರೆ ನಿಮಗೆ ಸಿಗುತ್ತೆ. ಆ ಮಾಹಿತಿ ಇಟ್ಕೊಳ್ಳಿ ನೀವು ಮೊದಲು, ಮಾತಾಡೋದಕ್ಕಿಂತ ಮೊದಲು.
ನಾನು ಆ ಮಾಹಿತಿ ಕೇಳ್ತಾ ಇಲ್ಲ ಸ್ವಾಮಿ, ಮಿಷಿನ್ ರೀಡಬಲ್ ಡೇಟಾ ಕೇಳ್ತಾ ಇರೋದು.
ಮಿಷಿನ್ ಸ್ವಾಮಿ ಒಂದ್ ನಿಮಿಷ, ನೀವು ನೋಡಿ, ನೀವು
ಸೆಕೆಂಡ್ CCTV footage ಕೇಳ್ತಾ ಇದ್ದೀವಿ. ಸೆಕೆಂಡ್ ಅಲ್ಲ, ಮಾಹಿತಿ ಕೊರತೆ ಇದೆ ಅನ್ಸುತ್ತೆ ನಿಮ್ಗೆ, ಮಾಹಿತಿ ಕೊರತೆ ಇದೆ ಅನ್ಸುತ್ತೆ.
ನೀವು ಅರ್ಥ ಮಾಡ್ಕೊಳ್ಳಿ ಇವ್ರೆ. ನಿಮಗೆ ಬೇಸಿಕಲಿ ನೀವು ನಿಮಗೆ ನಿರೂಪಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಫಾರ್ಮ್ ನಂಬರ್ 20 ಡೇಟಾ ಕೊಡ್ತಾ ಇಲ್ಲ. ಅಲ್ಲ, ಫಾರ್ಮ್ ನಂಬರ್ 20 ಡೇಟಾ ಕೊಡ್ತಾ ಇಲ್ಲ, ಫಾರ್ಮ್ 20 ಡೇಟಾ ಕೊಡ್ತಾ ಇಲ್ಲ ಸರ್.
ನೀವು ಅದಕ್ಕೆ ದಿಕ್ ತಪ್ಪಿಸ್ತಾ ಇದ್ದೀರಿ, ನೀವು ಜನರ ಹಾದಿ ತಪ್ಪಿಸ್ಲಿಕ್ಕೆ ಹೊರಡ್ತಾ ಇದ್ದೀರಿ.
ಅಲ್ಲಲ್ಲ, ಎಲೆಕ್ಷನ್ ಕಮಿಷನ್ ಅವರು ಬೇಸಿಕ್ ಕ್ವಶನ್
ಅದಾಗಲ್ಲ, ಆ ರೀತಿ
ಓಕೆ, ಫೈನಲ್
ಕೇಳ್ತೀವಿ, ಫಾರ್ಮ್ 20 ಡೇಟಾ ಏನಕ್ಕೆ ಕೊಡ್ತಾ ಇಲ್ಲ?
ಆಗ್ತಾ ಇಲ್ಲ, ಆ ರೀತಿ ಆಗಲ್ಲ ಅದು.
ರಾಜುಗೌಡ್ರೆ ಫೈನಲ್ ವರ್ಡ್ಸ್, ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಇದು ಅಂತ?
ಇಲ್ಲ, ನನಗೆ ನಮ್ಮ ಕಾಂಗ್ರೆಸ್ ಸ್ನೇಹಿತರೆ ಅಲ್ಲೇನೋ ಅವ್ರು ಹೇಳ್ಕೊಟ್ಬಿಟ್ಟಿದ್ದಾರೇನೋ ಅಂತ ನನಗೆಲ್ಲ ಒಂದು ಕಡೆ ಕಾಡ್ತಾ ಇದೆ. ಯಾಕೆಂದರೆ ಕನ್ವಿನ್ಸ್ ಮಾಡಿ, ಕನ್ವಿನ್ಸ್ ಆಗಲಿಲ್ಲ ಅಂದರೆ ಕನ್ಫ್ಯೂಸ್ ಮಾಡಿ ಅಂತ. ಇವು ರಾಹುಲ್ ಗಾಂಧಿ ಅವರು RTI ಮುಖಾಂತರ ತಗೊಂಡಿರೋ ಡೇಟಾ ರೀಡ್ ಮಾಡಿದ್ದಾರೆ. ರೀಡ್ ಮಾಡಿ ಇಷ್ಟೆಲ್ಲನೂ ಹುಡುಕಿ ಪಾಪ ತೆಗ್ದಿದ್ದು 6 ತಿಂಗಳು ರಿಸರ್ಚ್ ಮಾಡಿದ್ದಾರೆ. ನನ್ನ ಟೀಮು ಬರೀ ಅರ್ಧ ಗಂಟೆಲಿ ಮಾಡಿರೋಂಥದ್ದು. ಆದರೆ ನಮ್ಮ ಕಶ್ಯಪ್ ಅವ್ರು ಈಗ ಹೇಳ್ತಾ ಇರೋದು ರೀಡಬಲ್ ಡೇಟಾ ಕೊಡಿ, ರೀಡಬಲ್ ಡೇಟಾ ಕೊಡಿ. ಯಾವುದದು ರೀಡಬಲ್ ಡೇಟಾ? ಅದು ಮಿಷನ್ ರೀಡಬಲ್ ಡೇಟಾ ಕೊಡಿ, ಆಮೇಲೆ ಕಂಪ್ಯೂಟರ್ ರೀಡಬಲ್ ಡೇಟಾ ಕೊಡಿ ಅಂತ. ಆನ್ಲೈನಲ್ಲೇ ಈಗ ಯಾರು ಬೇಕಾದರೂ ಚೆಕ್ ಮಾಡ್ಕೋಬೋದು. ಪಾಪ ಚುನಾವಣಾ ಆಯೋಗದವ್ರು ಅವ್ರ ಕೆಲಸ ಮಾಡಿ ಹಾಕಿದ್ದಾರೆ. ಸೊ ಇದನ್ನು ಯಾವ ರೀತಿ ರೀಡ್ ಮಾಡೋದು? ನನಗೆ ಈ ರೀಡಿಂಗ್ ಅನ್ನೋ ಪದದ ಅರ್ಥನೇ ಮರ್ತೋಗ್ತಾ ಇದೆ ಇವ್ರು ಹೇಳ್ತಾರೋ ವಿಚಾರದಲ್ಲಿ ನನಗೆ.
ಅದು ಕಂಪ್ಯೂಟರ್ ಅಲ್ವಾ ಹಾಗಾದ್ರೆ?
ಅಲ್ಲಲ್ಲ, ನಂಗೆ ಅರ್ಥ ಆಗ್ತಾ ಇಲ್ಲ ಯಾವ ರೀತಿ ರೀಡಬಲ್ ಡೇಟಾ ಕೊಡಬೇಕು, ಏನು ಎತ್ತ ಅಂತ.
ಮಿಷಿನ್ ರೀಡಬಲ್ ಫಾರ್ಮ್ಯಾಟ್ ಅಲ್ಲಿ ಕೊಟ್ರೆ ನಾವು ದೇಶದ
ಸರ್ ಸರ್ ತಿರ್ಗಾ
ಅಲ್ಲ,
543 ಲೋಕಸಭಾ
ಅದೇ ಹೇಳ್ತಾ ಇದ್ದಿಲ್ಲ ಸರ್.
ತಿರ್ಗಾ ನೀವು ಅದೇ ವಾದಕ್ಕೆ ಹೋಗ್ಬೇಡಿ
ಕ್ಷೇತ್ರದ್ದು
ಸರ್
ಅಣ್ಣ. ಈಗ
543 ಲೋಕಸಭಾ
ಯಾವ ಮಿಷನ್ ರೀಡ್ ಆಗ್ಬೇಕು
ಮಿಷಿನ್ ರೀಡಬಲ್ ಫಾರ್ಮ್ಯಾಟ್ ಅಲ್ಲೇ ನಿಮಗೆ ಕಂಪ್ಯೂಟರ್
ಕ್ಷೇತ್ರದ್ದು ಒಂದು ತಿಂಗಳಲ್ಲಿ ಅವ್ರು ಮಾಡಿರೋ ಹಗರಣವನ್ನು ಬಟ ಬಯಲು ಮಾಡ್ತೀವಿ. ಒಂದು ತಿಂಗಳಲ್ಲಿ ಮಿಷನ್ ರೀಡಬಲ್ ಫಾರ್ಮ್ಯಾಟ್ ಅಲ್ಲಿ
ಸರ್, ಯಾವ ಮಿಷನ್ ರೀಡ್ ಆಗ್ಬೇಕು ಸರ್? ಸರ್
ಯಾವ ಮಿಷಿನ್ ಸ್ವಾಮಿ, ಯಾವ
ಡೇಟಾ ಕೊಡ್ಲಿ,
ಸರ್ ದಯವಿಟ್ಟು
ಮಿಷಿನ್ ಯಾವ ಮಿಷಿನ್ ನಿಮ್ದು ಯಾವ್ದಾದ್ರು ಬೇರೆ
computer machine readable data format ಅಲ್ಲಿ ಕೊಡ್ಲಿ, ಅವ್ರು ಮಾಡಿರೋ
ಒಂದ್ ನಿಮಿಷ ರೀ
ಮಿಷಿನ್ ಇದೆಯಾ?
ಹಗರಣವನ್ನು ಒಂದು ತಿಂಗಳಲ್ಲಿ ನಾವು ಬಟ ಬಯಲು ಮಾಡ್ತೀವಿ.
ಭಾವನಾ ಅವರೇ, ನೆಕ್ಸ್ಟ್ ಅಲ್ಲ ಸರ್, ಆಯ್ತು ಸರ್.
ಒಂದು ತಿಂಗಳಲ್ಲಿ ಅವ್ರು ಮಾಡಿರುವ ಹಗರಣವನ್ನು ಬಟ ಬಯಲು ಮಾಡ್ತೀವಿ ನಾವು.
ಸರ್ ದಯವಿಟ್ಟು ನೆಕ್ಸ್ಟ್ ಇಡೀ ರಾಜ್ಯದ ಜನತೆಗೆ, ದೇಶದ ಜನತೆಗೆ ನಿಮ್ಮ ಡೇಟಾನ ಓದುವಂಥ ಕಂಪ್ಯೂಟರ್ ರೀಡಬಲ್ ಮಿಷನ್ ಯಾವುದು ಅಂತ ದಯವಿಟ್ಟು ಅದ್ರ ಫಾರ್ಮ್ಯಾಟ್ ಆರು ಹೇಳಿ. ಮತ್ತೆ ಸರ್
ಬೇಸಿಕ್ ಕಂಪ್ಯೂಟರ್ ರೀಡಬಲ್ ಫಾರ್ಮ್ಯಾಟ್ ಅಲ್ಲಿ
ಬೇಸಿಕ್ ಕಂಪ್ಯೂಟರ್
ರೇ ಏನ್ರಿ
ಡೇಟಾ ಕೊಡಿ. ಒಂದು ತಿಂಗಳಲ್ಲಿ
ಏನ್
ಮಾತಾಡ್ತೀರಿ?
ಅವ್ರ ಡೇಟಾ
ಮಾತಾಡ್ತೀರಿ ನೀವು?
ಅಲ್ಲ, ನಂಗೆ ಅರ್ಥನೇ ಆಗ್ತಾ ಇಲ್ಲ.
ಮ್ಯಾನ್ಯಲ್ ಆಗಿ ಮಾಡ್ಬೇಕು. ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅನ್ಸುತ್ತೆ. ಇವಾಗ ಅವ್ರು ಕೊಡುವ ಡೇಟಾ ಮ್ಯಾನ್ಯಲ್ ಆಗಿ ಮಾಡ್ಬೇಕಾಗಿರೋ ಕೆಲಸ ಅದು.
ಅಲ್ಲಲ್ಲ, ಸಿಸ್ಟಮ್ ಅಲ್ಲಿ ಓಪನ್ ಆಯ್ತಾ ಇಲ್ವ?
ರಾಜು ಕೊಟ್ರೆ ಒಂದ್ ನಿಮಿಷ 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 ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ.
ಸಿಸ್ಟಮ್ ಅಲ್ಲಿ ಓಪನ್ ಆಗ್ತಾ ಇದೆ. ಅಲ್ಲಲ್ಲ ಸರ್, ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ನಾನು ಡೌಟ್ ಸರ್, ಪ್ರಶ್ನೆ ಕೇಳಿದ್ಮೇಲೆ ಉತ್ತರ ಕೊಡಿ ಸರ್.
ನೀವು ಪ್ರಶ್ನೆ ಕೇಳಿದಿರ, ನೀವು ಡೇಟಾ ಬಗ್ಗೆ ರಾಹುಲ್ ಗಾಂಧಿ ಕಾಂಗ್ರೆಸ್ ಬಗ್ಗೆ ಕೇಳಿದೀರಾ, ಪ್ರಶ್ನೆಗೆ ಉತ್ತರ ಕೊಡ್ತೀವಿ ನಾವು.
ನಾನು ಪ್ರಶ್ನೆನೇ ಮುಗ್ದಿಲ್ಲ ಸರ್. ಸರ್ ಪ್ರಶ್ನೆ ಬಗ್ಗೆನೆ ನಾನು ಇನ್ನೂ ಪ್ರಶ್ನೆನೇ ಮುಗ್ದಿಲ್ಲ ಸರ್.
ಅವ್ರು ಕೊಡ್ತಿರೋ ಡೇಟಾ ನಮ್ಮ ಕಂಪ್ಯೂಟರ್ ಅಲ್ಲಿ ರೀಡ್ ಮಾಡಿ ಡೇಟಾ
ಸರ್ ಪ್ರಶ್ನೆನೇ ಮುಗ್ದಿಲ್ಲ ಸರ್. ಪ್ರಶ್ನೆ
ನಿಮ್
ಕೊಡಕ್ಕಾಗಲ್ಲ, ಔಟ್ಪುಟ್
ಸರ್, ಸರ್
ಕಂಪ್ಯೂಟರ್ಗೆ
ಕೊಡಕ್ಕಾಗಲ್ಲ. ಆಯ್ತು, ಆ ಡೇಟಾ ನಿಮ್ ಕಂಪ್ಯೂಟರ್ ಅಲ್ಲಿ ಅಪ್ಲೋಡ್ ಮಾಡ್ಸೋಣ.
ಸಾಫ್ಟ್ವೇರ್ ಅಪ್ಡೇಟ್ ಮಾಡಿ ಸರ್.
Okay,
ನಾವು ಡೇಟಾ ತಗೊಂಡ್ಬರ್ತೀವಿ, ಅವ್ರು ಕೊಡೋ ಡೇಟಾ ನಿಮ್ ಕಂಪ್ಯೂಟರ್ ಅಲ್ಲಿ ಅಪ್ಲೋಡ್ ಮಾಡ್ಸೋಣ. ನಮ್ಗೆ ಬೇಕಾಗಿರೋ ಫಾರ್ಮೆಟ್ ಅಲ್ಲಿ ಸಿಗುತ್ತಾ?
ಅಲ್ಲ, ನನ್ನ ಪ್ರಶ್ನೆನೇ ಮುಗ್ದಿಲ್ಲ ಭಾವನಾ.
ಸಿಗಲ್ಲ. CCTV
right, thank you. ಪ್ರಶ್ನೆ
ದಯವಿಟ್ಟು
footage ಕೊಡ್ತಾ ಇಲ್ಲ.
ಮುಗಿಯಲ್ಲ ಸರ್, ಆದ್ರೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಪ್ರಶ್ನೆ ಕೇಳಕ್ಕಾರ ಅವಕಾಶ ಕೊಡ್ಸಿ, confuse ಮಾಡೋದು ಬೇಡ ಜನತೆನ.
Thank you so much, thank you, thank you. ಇಲ್ಲ, ನಿಮ್ ಪ್ರಶ್ನೆ ಮುಗಿಯಲ್ಲ, ಅವ್ರ ಉತ್ತರ ಮುಗಿಯೋದಿಲ್ಲ.
ಅಲ್ಲ ನೋಡಿ, ಜನತೆ ಅಲ್ಲಲ್ಲ, ಜನತೆನ ಕನ್ಫ್ಯೂಸ್ ಮಾಡೋದು ಬೇಡ. ಪ್ರಶ್ನೆ ಕೇಳಕ್ಕೂ ಅವಕಾಶ ಕೊಡ್ದಂಗೆ ಉತ್ತರ ಕೊಡ್ತಾ ಇದ್ರೆ ಪ್ರಶ್ನೆನೇ ಮುಗ್ದಿಲ್ಲ, ಉತ್ತರ ಕೇಳಿದ್ರೆ.
ರೈಟ್, thank you. ಮುಂದಿನ ಚರ್ಚೆಯಲ್ಲಿ ಮತ್ತೊಂದ್ಸಲ.
ದಯವಿಟ್ಟು ಮುಂದಿನ ಚರ್ಚೆಲಿ ಅದು ಯಾವ ಮಿಷನ್ ಒಂದ್ಸತಿ ತರಿಸಿ, ನಾವು ನೋಡ್ತೀವಿ, ಕಣ್ಣಾರೆ ಕಣ್ ತುಂಬ್ಕೋತೀವಿ.
Definitely, thank you so much. ಮೂರು ಜನಕ್ಕೆ ಧನ್ಯವಾದ.
ದಯವಿಟ್ಟು.
Thank you, thank you. ಮೂರು ಜನಕ್ಕೆ ಧನ್ಯವಾದ. ವಿಶೇಷ.